ನಗರದ ಸಂತೆಪೇಟೆಯ ಚಾವಿ ಸಾನೀನಿ ವೃತ್ತ ಕಚೇರಿ ಸಭಾಂಗಣದಲ್ಲಿ ಶಾಸಕ ಸ್ವರೂಪ್ ಪ್ರಕಾಶ್ ಅವರು ಚೆಸ್ಕಾಂ ಗುತ್ತಿಗೆದಾರರು ಹಾಗೂ ಚಾವಿ ಸನೀನಿ ಮತ್ತು ಕಾವಿ ಪ್ರಾಣಿನಿ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿದರು. ಸಭೆಯಲ್ಲಿ ಶಾಸಕ ಸ್ವರೂಪ್ ಪ್ರಕಾಶ್ ಅವರು ವಿದ್ಯುತ್ ಸಮಸ್ಯೆಗಳು ಎದುರಾಗದಂತೆ ಮುಂಚಿತ ಕ್ರಮ ಕೈಗೊಳ್ಳಬೇಕು, ದುಸ್ಥಿತಿಯಲ್ಲಿರುವ ಕಂಬಗಳನ್ನು ಬದಲಾಯಿಸಿ ಟ್ರಾನ್ಸ್ಫಾರ್ಮರ್ ಕೊರತೆ ಇರುವ ಕಡೆ ಅಳವಡಿಸಿ ಹೆಚ್ಚುವರಿ ಲೈನ್ ವ್ಯವಸ್ಥೆ ಕಲ್ಪಿಸಬೇಕು, ಮಳೆಗಾಲದಲ್ಲಿ ದೂರುಗಳು ಬಂದರೆ ತಕ್ಷಣ ಸ್ಪಂದಿಸಬೇಕು ಅಂತ ಸೂಚನೆ ನೀಡಿದರು.
K P T C L ಹಾಗೂ ಏನು ವಿದ್ಯುತ್ ಗುತ್ತಿಗೆದಾರರ ಸಂಘದ ಒಂದು ಒಂದು ಸೌಹಾರ್ದಯುತ ಒಂದು ಸಭೆ. ಗುತ್ತಿಗೆದಾರರಿಗೆ ಏನೇನು ಅವರ ಒಂದು ಕಷ್ಟ ಸುಖಗಳಿತ್ತು, ಅವರಿಗೆ ನಮ್ಮ ಸೆಸ್ಕಿಂದ ಮತ್ತು ಕೆ ಪಿ ಟಿ ಸಿಯಿಂದ ಆಗುವಂಥ ಏನು ಕೆಲಸಗಳಾಗಬೇಕಾಗಿತ್ತು, ಕುಂದುಕೊರತೆ ಏನಿತ್ತು, ಇದೆಲ್ಲ ಇವತ್ತು ಸೌಹಾರ್ದಯುತವಾಗಿ ಒಂದೆಲ್ಲ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರ ಒಂದು ಸೌಹಾರ್ದದ ಚರ್ಚೆ ನಡೆದಿದೆ. ಮತ್ತೆಲ್ಲ ಒಂದು ಒಮ್ಮತಕ್ಕೆ ಬಂದು ಮತ್ತು ನಮ್ಮ ದೊಡ್ಡ ಮಟ್ಟದಲ್ಲಿ ಒಂದು ರೈತರಿಗೆ ಮತ್ತು ಎಲ್ಲರಿಗೂ ಅನುಕೂಲ ಆಗುವ ರೀತಿಯಲ್ಲಿ ಎಲ್ಲ ಕೂಡ ಒಂದು ಮಾಡ್ತೀವಿ ಅಂತಲೂ ಕೂಡ ಎಲ್ಲ ಭರವಸೆಯನ್ನು ಕೊಟ್ಟು ಈಗಾಗಲೇ ಚರ್ಚೆ ನಡೆದಿದೆ. ಒಂದು ಉತ್ತಮವಾದ ಕೆಲಸಗಳು ಸೆಸ್ ಮತ್ತು ಕೆ ಪಿ ಟಿ ಸಿ ಅಧಿಕಾರಿಗಳು ಕೂಡ ಮುಂದಿನ ಮಾಡ್ತಾ ಇದ್ದಾರೆ. ಅವರ ಸೇವೆ ನಿಸ್ವಾರ್ಥವಾಗಿ ಮಾಡಿಕೊಂಡು ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ಅದೇ ರೀತಿ ಚಿಕ್ಕ ಪುಟ್ಟ ವ್ಯತ್ಯಾಸಗಳೇನಿದ್ರು ಕೂಡ ಮುಂದಿನ ದಿನಗಳಲ್ಲಿ ಅದನ್ನು ಸರಿಪಡಿಸ್ಕೊಂಡು ಹೋಗ್ತೀವಿ ಅಂತ ಹೇಳಿ ಒಂದು ಸೌಹಾರ್ದಯುತ ಒಂದು ಸಭೆ ನಡೆದಿದೆ ಸರ್.
ಎಸ್ ಎಂ ಕೃಷ್ಣನಗರ ನೀವೇ ಕೇಳಿದ್ರಿ ಮೀಟಿಂಗಲ್ಲಿ.
ಎಸ್ ಎಂ ಕೃಷ್ಣನಗರದ್ದು ಇವರ ಕೆ ಪಿ ಟಿ ಸಿ ಮತ್ತು ಇದರಿಂದ ಏನು ಸೆಸ್ಕಿಂದ ಏನಿದು ಸಮಸ್ಯೆ ಆಗಿಲ್ಲ. ಇವರು ಕೆಲಸವನ್ನು ನಿರ್ವಹಣೆ ಮಾಡ್ತಾರೆ. ಅದು ಹೂಡಾದಲ್ಲಿ ಅಧಿಕಾರಿಗಳು ನಮ್ಮ ಹೂಡಾದಿಂದ ಅದನ್ನು ಏನು ರೈತರಿಗೆ ದೊಡ್ಡಪುರ ಮತ್ತು ನಿರುಡಿ ಗ್ರಾಮದಲ್ಲಿ ಗ್ರಾಮ ಗ್ರಾಮಸ್ಥರು ಅದನ್ನು ಲ್ಯಾಂಡ್ ಅಕ್ವಿಷನ್ ಅದನ್ನು ಅದು ಸಮಸ್ಯೆ ಕೆ ಪಿ ಟಿ ಸಿ ಮತ್ತು ಸೆಸ್ಕ್ ಅವರಿಂದೆಲ್ಲ ಅದು ಹೂಡಾಯಿಂದ ಆಗಬೇಕಾಗಿದೆ. ಹೂಡಾದವ್ರ ಹತ್ರ ಚರ್ಚೆ ಮಾಡಿದ್ದೀವಿ. ದೊಡ್ಡಪುರ ಗ್ರಾಮಸ್ಥರು ಮತ್ತು ನನ್ನ ಶಾಸಕನಾಗಿ ನನ್ನ ಮತ್ತು ಅದನ್ನ ಒಂದು ಸಭೆಯನ್ನು ಕೂಡ ಕರೀತಾ ಇದ್ದಾರೆ. ರೈತರಿಗೆ ಅನುಕೂಲ ಆದಂಗೆ ಮತ್ತು ಅವರ ನಿರೀಕ್ಷೆ ಮಟ್ಟಕ್ಕೆ ಏನು ಅವರ ಜಮೀನನ್ನ ಬಿಟ್ಕೊಡ್ಬೇಕು, ಆ ನಿಟ್ಟಿನಲ್ಲಿ ಲ್ಯಾಂಡ್ ಅಕ್ವಿಷನ್ ಮಾಡಿ ಅದನ್ನು ಬಿಟ್ಕೊಡ್ತಾರೆ. ಇವರು ಅದನ್ನು ಕೆಲಸವನ್ನು ನಿರ್ವಹಣೆ ಮಾಡೋದ್ರಲ್ಲಿ ಕಾಂಟ್ರಾಕ್ಟ್ ಗುತ್ತಿಗೆದಾರರು ಕೂಡ ಕೆಲಸನ ಮಾಡ್ಕೊಂಬರ್ತಾರೆ. ಶೀಘ್ರದಲ್ಲೇ ಅದನ್ನು ವಿದ್ಯುತ್ನ ಕೊಡುವಂಥ ಕೆಲಸನ ಶೀಘ್ರದಲ್ಲೇ ಮಾಡ್ತೀವಿ. S M Krishna.
ಸಭೆಯಲ್ಲಿ ಚೆಸ್ಕಾಂ ಗುತ್ತಿಗೆದಾರರು ಹಾಗೂ ಅಧಿಕಾರಿಗಳು ಹಾಜರಿದ್ದರು.